Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನಿಮ್ಮನೇಲಿ ಏನಾದರೂ ಈ ರೀತಿಯಂತಹ ಕಾರ್ಡಬೋರ್ಡ್ ಶೀಟ್ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಅದರಿಂದ ತುಂಬಾ ಒಳ್ಳೆಯ ಉಪಯೋಗ ಇದೆ. ಪಾರ್ಸಲ್ ತಂದವಾಗೆಲ್ಲ ನಿಮ್ಮ ಹತ್ರ ಕಾರ್ಡ್ಬೋರ್ಡ್ ಈ ಥರ ಬಾಕ್ಸ್ಗಳು ಇದ್ದೇ ಇರುತ್ತಲ್ವ, ಅವುಗಳನ್ನು ಬಿಸಾಕ್ದೇ ನೀವು ಉಪಯೋಗ ಮಾಡ್ಕೋಬಹುದು. ನೋಡಿ, ಏನು ಮಾಡಬೇಕು ಅಂದರೆ, ಫಸ್ಟು ನಾನಿಲ್ಲಿ ಒಂದು ಕಾರ್ಡ್ಬೋರ್ಡಿನ ಶೀಟನ್ನು ತೊಗೊಂಡಿದ್ದೀನಿ. ಅದರಲ್ಲಿ ನೋಡಿ, ಸ್ವಲ್ಪ ಸ್ಲ್ಯಾಂಟಾಗಿ ಮೇಲ್ಗಡೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನೀವು ಕೂಡ ಕಟ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೀವು ನೋಡ್ತಿರ್ಬೋದು, ಇವಾಗ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ನಿಮಗೆ ಬೇಕಾದಂತಹ ನಿಮ್ಮಿಷ್ಟವಾದಂತಹ ಕಲರನ್ನು ತೊಗೊಂಡ್ಬಿಟ್ಟು ಇದಕ್ಕೆ ಪೇಂಟ್ ಮಾಡಬೇಕು. ನಾನಿಲ್ಲಿ ಬ್ಲ್ಯಾಕ್ ಕಲರನ್ನು ತೊಗೊಂಡಿದ್ದೀನಿ. ಬ್ಲ್ಯಾಕ್ ಕಲರನ್ನು ಫುಲ್ ಶೀಟಿಗೆ ಬ್ಯಾಕ್ ಸೈಡ್ ಹಾಗೆ ಫ್ರಂಟ್ ಸೈಡ್ ಫುಲ್ ನಾನು ಶೀಟಿಗೆ ಇದನ್ನು ಬ್ಲ್ಯಾಕ್ ಕಲರನ್ನು ಪೇಂಟ್ ಮಾಡ್ತೀನಿ. ನೋಡಿ, ಇದು ಮಾಡಲಿಕ್ಕೆ ತುಂಬಾ ಈಸಿ, ಮಕ್ಕಳು ಕೂಡ ಮಾಡಬಹುದು, ಅಷ್ಟು ಈಸಿಯಾಗಿದೆ, ತುಂಬಾ ಚೆನ್ನಾಗಾಗುತ್ತೆ. ಹಾಗೆಯೇ ಮಾಡಿ ಕೊನೆಯ ರಿಸಲ್ಟನ್ನು ನೀವು ಕಾರ್ಡ್ಬೋರ್ಡ್ ಶೀಟಲ್ಲಿ ಮಾಡಿದ್ದು ಅಂತ ಕೂಡ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಪೂರ್ತಿ ಶೀಟಿಗೆ ನೋಡಿ ಇದೇ ರೀತಿಯೇ ಬ್ಲ್ಯಾಕ್ ಕಲರಲ್ಲಿ ನಾನು ಹೀಗೆ ಪೇಂಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಈ ಶೀಟನ್ನು ಹೇಗೆ ಫ್ರಂಟ್ ಸೈಡಲ್ಲಿ ನಾನು ಈ ರೀತಿ ಪೇಂಟ್ ಮಾಡಿದ್ನಲ್ವ, ಇದೇ ರೀತಿನ ನಾನು ಬ್ಯಾಕ್ ಸೈಡು ಕೂಡ ಪೇಂಟನ್ನು ಮಾಡ್ಕೊಂಡು ಬರ್ತೀನಿ. ಅದು ಕೂಡ ಬ್ಲ್ಯಾಕ್ ಕಲರೇ. ನೀವು ನಿಮಗಿಷ್ಟವಾಗಿರುವಂತಹ ಯಾವುದೇ ಕಲರ್ ಆದರೂ ಕೂಡ ತಗೋಬಹುದು. ನಾನಿಲ್ಲಿ ಇದೇ ರೀತಿಯೇ ಬ್ಯಾಕ್ ಸೈಡು ಕೂಡ ಈಗ ಪೇಂಟ್ ಮಾಡಿಕೊಂಡು ಹಾಗೆ ಬರ್ತೀನಿ. ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು, ಇವಾಗ ಬ್ಯಾಕ್ ಸೈಡು ಹಾಗೆ ಫ್ರಂಟ್ ಸೈಡು ಎರಡೂ ಕೂಡ ನಾನು ಬ್ಲ್ಯಾಕ್ ಕಲರಿನ ಪೇಂಟನ್ನು ಮಾಡ್ಕೊಂಡು ಬಂದಿದ್ದೀನಿ. ಹಾಗೆಯೇ ಅದು ಡ್ರೈ ಮಾಡಿ ನಾನು ತೊಗೊಂಡು ಬಂದಿದ್ದೀನಿ. ಡ್ರೈ ಆಗಲಿಕ್ಕೂ ಕೂಡ ಸ್ವಲ್ಪ ಟೈಮ್ ಬೇಕು. ಹಾಗೆಯೇ ಹಸಿದ್ರ ಮೇಲೇ ಈ ರೀತಿ ನೆಕ್ಸ್ಟು ಇನ್ನೊಂದು ಪೇಂಟನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ, ಅದು ಡ್ರೈ ಆಗಲಿ. ಬ್ಲ್ಯಾಕ್ ಕಲರ್ ಪೇಂಟ್ ಡ್ರೈ ಆದ ನಂತರ ನೀವು ಈ ರೀತಿ ಬೇರೆ ಪೇಂಟನ್ನು ಮೇಲ್ಗಡೆ ಸ್ವಲ್ಪ ಲೈಟಾಗಿ ಮಾಡಬೇಕಾಗತ್ತೆ. ನಾನಿಲ್ಲಿ ಶೈನಿಂಗ್ ಇರುವಂತಹ ಗೋಲ್ಡನ್ ಕಲರ್ ಪೇಂಟನ್ನು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಇದೇ ರೀತಿಯೇ ಫುಲ್ ಶೀಟಿಗೆ ನೋಡಿ ಈ ಥರ ಶೈನಿಂಗನ್ನು ನೋಡಿ ಹೀಗೆ ಒನ್ ಸೈಡ್ ಮಾತ್ರ ನಾನು ಈಗ ಫಸ್ಟ್ ಏನು ಪೇಂಟ್ ಮಾಡಿದ್ವಲ್ಲ ಅಲ್ಲಲ್ಲ, ನೋಡಿ ಸೆಕೆಂಡ್ ಪೇಂಟ್ ಮಾಡಿದ್ವಲ್ಲ ಅಲ್ಲಿ ಮಾತ್ರ ನಾನು ಶೈನಿಂಗ್ ಇರುವಂತಹ ಗೋಲ್ಡ್ ಕಲರ್ ಪೇಂಟನ್ನು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಗೋಲ್ಡ್ ಕಲರಿಂದು ಮಾಡಲೇಬೇಕು ಅಂತ ಏನಿಲ್ಲ, ಮಾಡಿದರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೀವು ಬೇಕಿದ್ದರೆ ಹಾಗೆ ಬ್ಲ್ಯಾಕ್ ಕಲರಲ್ಲಿ ನೀವು ಪೇಂಟ್ ಮಾಡಿಬಿಟ್ಟು ಹಾಗೇ ಬಿಡಬಹುದು.
ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ನಾವೇನು ಕಟ್ ಮಾಡಿ ನಾವು ಬ್ಲ್ಯಾಕ್ ಕಲರ್ ಪೇಂಟನ್ನು ಮಾಡ್ಕೊಂಡಿದ್ವಲ್ಲ, ಆ ಪೂರ್ತಿ ಶೀಟಿಗೆ ನಾನೀಗ ಸ್ವಲ್ಪ ಸ್ವಲ್ಪವೇ ನೋಡಿ ಈ ರೀತಿ ಶೈನಿಂಗ್ ಪೇಂಟನ್ನು ನಾನು ಅಲ್ಲಲ್ಲಿ ಹೀಗೆ ಈ ರೀತಿ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕೂಡ ಬಿಡಬಹುದು, ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು ಇವಾಗ ಎಷ್ಟು ಶೈನಿಂಗ್ ಆಗಿ ಕಾಣಿಸ್ತಿದೆ ಅಂತ ಹೇಳಿ. ನೋಡಿ, ಇದೆಲ್ಲ ನಾವು ಬೇಡ ಅಂತ ಹೇಳಿ ವೇಸ್ಟ್ ಅಂತ ಬಿಸಾಕುವಂತಹ ವಸ್ತು ಈ ಕಾರ್ಡಬೋರ್ಡ್ ಶೀಟ್ಗಳೆಲ್ಲ. ಅದನ್ನು ನಾವು ಉಪಯೋಗ ಮಾಡಿಕೊಂಡು ಒಂದು ಸುಂದರವಾಗಿರುವಂತಹ ವಸ್ತು ಮಾಡೋದನ್ನು ಇವಾಗ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೇಲ್ಗಡೆ ನಾನು ಎಡ್ಜಲ್ಲಿ ಮಾತ್ರ ನಾನಿಲ್ಲಿ ಒಂದು ಲೇಸನ್ನು ನಾನಿಲ್ಲಿ ಈ ರೀತಿ ನಾನು ಗಮ್ಮನ್ನು ಹಚ್ಚಿಬಿಟ್ಟು ಈ ರೀತಿ ಅಂಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ನೀವು ಫೆವಿಬಾಂಡ್ ಗಮ್ಮನ್ನು ತಗೊಂಡ್ರೆ ಬೇಗನೆ ಅಂಟುಬಿಡುತ್ತೆ. ಅದು ಟೈಮ್ ತಗೊಳ್ಳೋದಿಲ್ಲ ಅಂಟೋದಕ್ಕೆ. ಸೊ ಬೇಗನೆ ಅದು ಅಂಟ್ಬಿಡುತ್ತೆ. ನೀವು ಫೆವಿಬಾಂಡ್ ಯೂಸ್ ಮಾಡಿದರೆ ಒಳ್ಳೆಯದು. ನೋಡಿ, ಈ ರೀತಿ ನಾನು ಪೂರ್ತಿಯಾಗಿ ಹೀಗೆ ಅಂಟಿಸ್ಕೊಂಡಿದ್ದೀನಿ. ನಂತರ ಎಕ್ಸ್ಟ್ರಾ ಇರುವಂತಹ ಲೇಸನ್ನು ಹೀಗೆ ಕಟ್ ಮಾಡಿಬಿಡಿ. ನಂತರ ಜಸ್ಟ್ ಒಂದು 3 ಮಿನಿಟ್ಸ್ ಬಿಟ್ಟರೆ ಸಾಕು, ಫುಲ್ ಪೇಂಟು ಹಾಗೆಯೇ ಇದು ಲೇಸ್ ಹಚ್ಕೊಂಡಿರೋದು ಕೂಡ ಡ್ರೈ ಆಗಿರುತ್ತೆ. ನೀವು ನಂತರ ಇದನ್ನು ನೋಡಿ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಇಲ್ಲೂ ಕೂಡ ನೀವು ಗಮ್ ಹಾಕಿ ಇದನ್ನು ಅಂಟಿಸ್ಕೊಳ್ಬೇಕಾಗತ್ತೆ. ನೋಡಿ, ನಾನೀಗ ಒಂದು ಸೈಡ್ ಚಿಕ್ಕದಾಗಿ ನಾವೆಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ ಶೀಟನ್ನು, ಆ ಭಾಗದಲ್ಲಿ ಸ್ವಲ್ಪ ನಾನು ಗಮ್ಮನ್ನು ಹಾಕ್ಕೊಂಡ್ಬಿಟ್ಟು ನೋಡಿ ಹೀಗೆ ಅಂಟಿಸ್ಕೊಳ್ತಾ ಇದ್ದೀನಿ. ಜಸ್ಟ್ ಒಂದು 30 ಸೆಕೆಂಡ್ ನೀವು ಹೀಗೆ ಹಿಡ್ಕೊಂಡ್ರೆ ಆಯಿತು, ಅದು ಗಮ್ಮು ಅಂಟ್ಕೊಂಡು ಬಿಡುತ್ತೆ. ತುಂಬಾ ಟೈಟಾಗಿ ಅದು ಗಮ್ಮು ಹಿಡ್ಕೊಳ್ಳುತ್ತೆ. ನೀವು ಬೇರೆ ಗಮ್ಮನ್ನು ಫೆವಿಕಾಲ್ ಆಗಲಿ ಅದು ಯೂಸ್ ಮಾಡೋದಕ್ಕಿಂತ ನೀವು ಈ ರೀತಿ ಫೆವಿಬಾಂಡ್ ಯೂಸ್ ಮಾಡಿದರೆ ಬೇಗನೆ ಗಮ್ ಹಿಡ್ಕೊಂಡು ಬಿಡುತ್ತೆ. ನೋಡಿ, ಈ ರೀತಿ ನಂತರ ಒಂದು ಶೀಟನ್ನು ತೊಗೊಂಡ್ಬಿಟ್ಟು ಈ ಕೆಳಭಾಗದಲ್ಲಿ ನೋಡಿ ಹೀಗೆ ಅಂಟಿಸ್ಕೊಳ್ಬೇಕು. ಸೊ ಅದಕ್ಕಾಗಿ ನಾನು ಆ ಸೈಜಲ್ಲಿ ಇದನ್ನು ಫಸ್ಟು ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನಾನೊಂದು ಸ್ಕ್ವಯರ್ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಗಮ್ಮನ್ನು ಹಚ್ಚಿಬಿಟ್ಟು ಇದನ್ನು ಹೀಗೆ ನಾವು ನಿಲ್ಲಿಸಬೇಕು. ಕೆಳಗಡೆ ಭಾಗದಲ್ಲಿ ಅದು ಕ್ಲೋಸ್ ಆಗುವ ರೀತಿಯಲ್ಲಿ ಇದನ್ನು ಅಂಟಿಸ್ಕೊಳ್ಬೇಕಾಗುತ್ತೆ. ನೋಡಿ, ಇದನ್ನು ಗಮ್ ಹಾಕಿಬಿಟ್ಟು ಇದಕ್ಕೆ ಅಂಟಿಸ್ಕೊಳ್ಳಿ. ಅಂಟಿಸ್ಕೊಂಡಾದಮೇಲೆ ಒಂದು 30ಯಿಂದ 40 ಸೆಕೆಂಡ್ ಅದನ್ನು ಹಾಗೆ ಇಟ್ಬಿಡಿ. ಅದು ಫುಲ್ ಅದನ್ನು ಗಮ್ ಹಿಡ್ಕೊಂಡ ನಂತರ ನೀವು ಅದನ್ನು ಕಟ್ ಮಾಡಬೇಕಾಗತ್ತೆ. ಯಾವುದು ಶೇಪಲ್ಲಿ ಏನಿದೆಯಲ್ಲ ಅದೇ ಶೇಪಲ್ಲೇ ನೀವು ಇದನ್ನು ಎಕ್ಸ್ಟ್ರಾ ಇರುವಂತಹ ಶೀಟನ್ನು ಕಟ್ ಮಾಡಬೇಕಾಗತ್ತೆ. ಹಾಗೆಯೇ ಫ್ರೆಂಡ್ಸ್, ನಿಮ್ಮಲ್ಲಿ ಯಾರಿಗಾದರೂ ರಂಗೋಲಿ ಬಿಡಿಸಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ ಅನುಶ್ರುತಿ ಕ್ರಿಯೇಟಿವ್ ಝೋನ್ ಅಂತ ಹೇಳಿ ನಮ್ಮದೊಂದು ರಂಗೋಲಿ ಚಾನಲ್ ಇದೆ. ಆ ಚಾನಲನ್ನು ಯಾರು ವಿಸಿಟ್ ಮಾಡಿಲ್ವೋ ಒಮ್ಮೆ ಆ ಚಾನಲನ್ನು ವಿಸಿಟ್ ಮಾಡಿ. ನಿಮಗೇನಾದರೂ ರಂಗೋಲಿ ಇಷ್ಟ ಆದರೆ ಪ್ಲೀಸ್ ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ ಪ್ರೋತ್ಸಾಹಿಸಿ. ಅನುಶ್ರುತಿ ಕ್ರಿಯೇಟಿವ್ ಝೋನ್ ಅಂತ ಹೇಳಿ ರಂಗೋಲಿ ಚಾನಲ್ ಇದೆ, ಒಮ್ಮೆ ಆ ಚಾನಲನ್ನು ವಿಸಿಟ್ ಮಾಡಿ ನೋಡಿ. ನೋಡಿ, ನಂತರದಲ್ಲಿ ಎಕ್ಸ್ಟ್ರಾ ಬಂದಿರುವಂತಹ ಇದೇನು ಶೀಟ್ ಇತ್ತಲ್ಲ, ಈ ಫುಲ್ ಡ್ರೈ ಆದಮೇಲೆ ಎಕ್ಸ್ಟ್ರಾ ಇರುವಂತಹ ಈ ಶೀಟನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಪೂರ್ತಿ ಶೀಟನ್ನು ಎಕ್ಸ್ಟ್ರಾ ಇರುವಂತಹದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಹೀಗೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ವಾಸ್ ರೆಡಿ ಆಯಿತು. ನೀವು ಇದರೊಳಗೆ ಫ್ಲವರ್ ಹಾಕಿದರೆ ವಾಸ್ ಆಗುತ್ತೆ, ಅಥವಾ ಪೆನ್ಗಳನ್ನು ಹಾಕಿಟ್ರೆ ನೀವು ಪೆನ್ ಸ್ಟ್ಯಾಂಡಾಗಿ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಅಥವಾ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಇಟ್ಬಿಟ್ಟು ನೀವು ಮೇಕಪ್ ಬ್ರಷ್ಗಳನ್ನು ಹಾಕಿಡಲಿಕ್ಕೆ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಫ್ಲವರನ್ನು ಹಾಕಿಬಿಟ್ಟು ನೋಡಿ ಫ್ಲವರ್ ವಾಸ್ ರೀತಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಕಾರ್ಡ್ಬೋರ್ಡ್ ಶೀಟಲ್ಲಿ ಇದನ್ನು ಮಾಡಿರೋದು ಅಂತ ಕೂಡ ಗೊತ್ತಾಗೋದೇ ಇಲ್ಲ. ಸುಮ್ಮನೆ ಅಂಗಡಿಯಲ್ಲಿ ದುಬಾರಿ ದುಡ್ಡನ್ನು ಕೊಟ್ಬಿಟ್ಟು ಈ ರೀತಿ ವಾಸನ್ನು ತರುವ ಬದಲು ನೀವೇ ಮನೆಯಲ್ಲೇ ಸುಂದರವಾಗಿರುವಂತಹ ವಾಸನ್ನು ತಯಾರು ಮಾಡ್ಕೋಬಹುದು. ನಿಮಗಿಷ್ಟವಾದ ರೀತಿಯಲ್ಲಿ ನಿಮಗಿಷ್ಟವಾದ ಶೇಪಲ್ಲಿ ನೀವು ವಾಸನ್ನು ರೆಡಿ ಮಾಡಬಹುದು. ಹಾಗೆಯೇ ನೀವೆಲ್ಲ ಈ ರೀತಿ ಕಾರ್ಡ್ಬೋರ್ಡ್ ಶೀಟ್ ಏನಾದರೂ ನಿಮ್ಮ ಮನೇಲಿ ವೇಸ್ಟ್ ಆಗಿದ್ದರೆ ಅದನ್ನು ಯೂಸ್ ಮಾಡಿ ನೀವು ಯಾವ ರೀತಿ ರೀಯೂಸ್ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಬಹುದು. ಹೇಗನ್ನಿಸ್ತು ಈ ವಾಸ್ ಅನ್ನೋದನ್ನು ನನಗೆ ನಿಮ್ಮ ಅನಿಸಿಕೆನ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.